Hi friends, welcome back to my channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಾಳೆ ಹೂವಿನ ಪಲ್ಯ, poombesukka. ಇದೊಂದು ಮಂಗಳೂರಿನ ಅಡುಗೆ, ಹೆಲ್ದಿ ರೆಸಿಪಿ ಅಂತಾನೂ ಹೇಳಬಹುದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಪಾತಿ, ಅನ್ನ, ಸಾಂಬಾರ್ ಜೊತೆ ಸೈಡ್ ಡಿಶ್ ಆಗಿ ಮಾಡಬಹುದು. ಈಗ ಇದನ್ನು ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಮೊದಲಿಗೆ ಬೆಳೆದಂತಹ 5-6 ಸಿಪ್ಪೆಗಳನ್ನು ತೆಗಿಬೇಕು. ಒಂದೊಂದು ಸಿಪ್ಪೆ ಬಿಡಿಸಿದಾಗ ನಮಗೆ ಬೆಳೆದ ಬಾಳೆ ಹೂಗಳು ಸಿಗ್ತದೆ. ಅದು ಪಲ್ಯಕ್ಕೆ ಹಾಕೋದು ಬೇಡ, ಇದರ ಸಿಪ್ಪೆ ಯೂಸ್ ಮಾಡೋಣ. ಈಗ ಬಾಳೆ ಹೂವಿನ ತೊಟ್ಟು ತೆಗೀರಿ. ಇದನ್ನು ಎರಡು ಭಾಗ ಮಾಡಿ ಸಣ್ಣದಾಗಿ ಕಟ್ ಮಾಡಿ. ಈ ರೀತಿ ಕಟ್ ಮಾಡಿದ ತುಂಡುಗಳನ್ನು ನೀರಿನಲ್ಲಿ ಹಾಕಿ. ಮೊದಲೇ ತೆಗೆದಿಟ್ಟಂತಹ 5-6 ಸಿಪ್ಪೆಗಳನ್ನು ಕಟ್ ಮಾಡಿ ನೀರಿಗೆ ಹಾಕಿ. 5 ನಿಮಿಷದ ನಂತರ ಇದನ್ನು ಸೋಸಿಡಿ. ಈಗ ಬಾಳೆ ಹೂವಿನ ಪಲ್ಯ ಮಾಡಲು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡುವ. 10 ಬ್ಯಾಡಗಿ ಮೆಣಸು, ಅರಶಿನ ಹುಡಿ ಸ್ವಲ್ಪ, 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 2 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ, ಒಗ್ಗರಣೆಗೆ ಕರಿಬೇವಿನ ಎಲೆ ಸ್ವಲ್ಪ, 6ರಿಂದ 7 ಬೆಳ್ಳುಳ್ಳಿ ಗುದ್ದಿಟ್ಟಿದ್ದೇನೆ, ಅರ್ಧ ಗಡಿ ತೆಂಗಿನ ತುರಿ, 1 ದೊಡ್ಡ ನೀರುಳ್ಳಿ, 1 ಸಣ್ಣ ಚಮಚ ಆಗುವಷ್ಟು ಹುಳಿನ ನೀರಲ್ಲಿ ಹಿಂಡಿ ಅದರ ರಸ ತೆಗೆದಿಡಿ, 1 ಸಣ್ಣ ತುಂಡು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಮೊದಲಿಗೆ ಬಾಣಲೆ ಇಟ್ಟು ಬಾಣಲೆ ಬಿಸಿಯಾದ ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾದ ಮೇಲೆ ಮೆಣಸು, ಮೆಣಸು ಸ್ವಲ್ಪ ಫ್ರೈ ಆದಮೇಲೆ ಕೊತ್ತಂಬರಿ, ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಕೊತ್ತಂಬರಿ ಒಳ್ಳೆ ಪರಿಮಳ ಬಂದಮೇಲೆ ಸ್ಟವ್ ಆಫ್ ಮಾಡಿ. ಸ್ವಲ್ಪ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರ್ನಲ್ಲಿ ಹುಡಿ ಮಾಡಿಡಿ.
ಈಗ ಬಾಣಲೆ ಇಟ್ಟು ಬಾಣಲೆ ಬಿಸಿಯಾದ ಮೇಲೆ 4 ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಪಟ ಪಟ ಸಿಡಿದ ಮೇಲೆ ಗುದ್ದಿದ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಹಾಗೆ ಬೇರ್ಸೊಪ್ಪು ಹಾಕಿ ಫ್ರೈ ಮಾಡಬೇಕು. ಈಗ ಉದ್ದಿನಬೇಳೆ ಹಾಕಿ 1 ಮಿನಿಟ್ ಫ್ರೈ ಮಾಡಿ. ಈಗ ನೀರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಹುಡಿ ಮಾಡಿಟ್ಟಂತಹ ಮೆಣಸಿನ ಹುಡಿಯನ್ನು ಹಾಕಿ ಫ್ರೈ ಮಾಡಿ. ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ ಫ್ರೈ ಮಾಡಿ. ಈಗ ಇದನ್ನು ಬೇರೆ ಪಾತ್ರೆಗೆ ತೆಗೆದಿಡಿ. ನಂತರ ಅದೇ ಬಾಣಲೆಗೆ ಸೋಸಿಟ್ಟಂತಹ ಬಾಳೆ ಹೂವನ್ನು ಹಾಕಿ, ಈಗ ಹುಳಿ ನೀರನ್ನು ಹಾಕಿ, ಅರಶಿನ ಹುಡಿ ಸ್ವಲ್ಪ, ಬೆಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಬೇಯಲು ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈಗ ಮುಚ್ಚಳ ಮುಚ್ಚಿಡಿ. 10 ನಿಮಿಷ ಬೇಯಿಸಿ. ಸುಮಾರು 10 ನಿಮಿಷ ಆದ ಮೇಲೆ ನೀವೇ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಹುರಿದಿಟ್ಟಂತಹ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ಟವ್ ಆಫ್ ಮಾಡಿ. ಬಾಳೆ ಹೂವಿನ ಪಲ್ಯ ಸುಕ್ಕ ರೆಡಿಯಾಗಿದೆ. ಇಷ್ಟೇ ಇವತ್ತಿನ ರೆಸಿಪಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.